ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು, ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು, ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವುದು, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು, ಪಾದೋದಕ ಪ್ರಸಾದ ಕೊಂಬಲ್ಲಿ ಬಸವಣ್ಣನ ನೆನೆಯುವುದು, ಬಸವಣ್ಣನ ನೆನೆದಲ್ಲದೆ ಭಕ್ತಿ ಇಲ್ಲವಾಗಿ ಆನು ಬಸವಾ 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 ಎನ್ನುತ್ತಿದ್ದೆನು ಕಾಣ ಕಲಿದೇವರ ದೇವ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಈ ಒಂದು ಹುಣ್ಣಿಮೆ ಬೆಳದಿಂಗಳ ಕಾರ್ಯಕ್ರಮ ಅನಿಸ್ತತಿ ಇದು. ಈ ಒಂದು ವಚನ ಬೆಳದಿಂಗಳ ಕಾರ್ಯಕ್ರಮದಲ್ಲಿ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದನಗೌಡರು ಪಾಟೀಲ್ರವರೇ, ಈ ಸಮಾರಂಭದಲ್ಲಿ ಇನ್ನೊಬ್ಬ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ರಮೇಶ್ ಗೌಡ್ರವ್ರೇ, ಇಲ್ಲಿವರೆಗೆ ಬಹಳ ಸುಂದರವಾಗಿ ಗ್ರಾಮ್ಯ ಭಾಷೆದೊಳಗೆ ಹಾರ್ಟ್ ಟು ಹಾರ್ಟ್ ಅಂತಾರಲ್ಲ, ಹಂಗೆ ಬಹಳ ಸುಂದರವಾಗಿ ಮಾತನಾಡಿದಂಥ ಶ್ರೀ ಅಬ್ದುಲ್ ಕಣಿ ಸಾಹೇಬ್ರವ್ರೇ, ಮತ್ತು ನಮಗೆ ಆತ್ಮೀಯರಾದಂಥ ನಮ್ಮ ಶರಣು ಲಂಗೋಟಿಯವರ ಸಹಪಾಠಿಗಳಾಗಿರ್ತಕ್ಕಂಥ Shri A K Biradar sir ಅವರೇ, ಮತ್ತು ಶ್ರೀ ಪೆಂಡ್ರಾಯ್ ಸ್ವಾಮಿ ಅವರೇ, ಈ ಸಮಾರಂಭದಲ್ಲಿ ನಾನು ಒಳಗೆ ಕುತ್ಕೊಂಡು ಕೇಳ್ತಾ ಇದ್ದೆ ಆಗಲೇ, ಏನು ಮಕ್ಕಳೆಲ್ಲ ಎಷ್ಟು ಚಲೋ ವಚನ ಹೇಳಿದ್ರಿ ನೀವು ಅಂತ ಕೇಳಿದ್ರೆ, ಇವತ್ತು ಗೊತ್ತಾಗಲ್ಲ ನಿಮಗೆ, ಮುಂದೆ ಗೊತ್ತಾಗ್ತದ ಪರಿಣಾಮ ಏನದು. ಇನ್ನೂ ಸಣ್ಣ, ಈಗ ನೀವು ಸಣ್ಣ ರೀತಿ ಗೊತ್ತಾಗೋದಿಲ್ಲ ಅದು. ಆ ವಚನಗಳನ್ನು ಬಹಳ ಸುಂದರವಾಗಿ ಹೇಳಿದಂಥ ಎಲ್ಲ ಮುದ್ದು ಮಕ್ಕಳೇ, ಸೇರಿರುವಂಥ ಎಲ್ಲ ತಾಯಿ ಬಳಗವೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಕಾಣೆಯವರು ಬಹಳ ಸುಂದರವಾಗಿ ಮಾತನಾಡಿದರು. ದೇವರು ಎಲ್ಲದಾನ ಅಂತ ಹೇಳಿದ್ರು ಅವರು, ಅಲ್ಲ? ದೇವರು ದೇವರೆಲ್ಲದಾನ ಹೇಳಿಲ್ಲ? ಕಂಡೆತ್ತೇನೆ ಹತ್ತಿಲ್ಲಲ್ಲ.
ದೇವ್ರು ಎಲ್ಲದಾನ ಅಂತ ಕೇಳಿದ್ರೆ ಎಲ್ಲದಾನವ? ದೇವ್ರು ಅಂದ್ರೆ ಏನ? ದೇವ್ರು ಅಂದ್ರೆ ಏನ? ಎಲ್ಲರ ಬೆಟ್ಟಗೆ ನಾನು ಸಾಲಿಗೆ ಹೋಗೋ ಮುಂದದ ದೇವ್ರು ಅಂದ್ರೆ ಏನ ನೋಡ್ರಿ, ಏನಂತಾರೆ ಗೊತ್ತಾ? ದೇ ವ ರು, ಹೌದಲ್ಲ? ಮೂರು ಅಕ್ಷರ ಅದ ನೋಡ್ರಿ, ದೇ ವ ರು. ದೇ ಅಂದ್ರೆ ಏನು? ದೇಹವಿಲ್ಲದ. ಅರ್ಥ ಆಗುತ್ತಲ್ಲ? ದೇ ಅಂದ್ರೆ ದೇಹವಿಲ್ಲದ, ವ ವರ್ಣವಿಲ್ಲದ, ರು ರೂಪವಿಲ್ಲದ, ದೇಹವಿಲ್ಲದ, ವರ್ಣವಿಲ್ಲದ, ರೂಪವಿಲ್ಲದ ಯಾವ ಶಕ್ತಿ ಇದೆಯೋ ಅವನನ್ನ ಏನಂತ ಕರೀತಾರ? ದೇವರು ಅಂತ ಕರ್ಕೊಂಬರ್ತಾರ. ಅವ ಎಲ್ಲದಾನ? ಎಲ್ಲದಾನ ಭಗವಂತ? ಅವನು ಭಾಳ ಭಾಳ ಹೆಸರನ್ನು ಕರೀತಾರ ಅವನಿಗೆ. ಈ ಜಗತ್ತೇ ಕಾಣುವಂತ, this world is creature by God. ಈ ಜಗತ್ತೆಲ್ಲೆಲ್ಲ ಯಾರಿಂದ ಆಗಿದೆ ಅಂತ ಕೇಳಿದ್ರೆ ಅಣುರೇಣು ತೃಣಕಾಷ್ಠ ಇಲ್ಲಿ ಏನು ಕಾಣ್ತದೆ ಒಂದು ಕಾಣುವಂಥದ್ದೆಲ್ಲ ಸಬ್ಕಾ ಮಾಲೀಕ್ ಏಕ್ ಹೈ, ಹೌದಲ್ಲ? ನಮ್ಮ ಮಾಲೀಕ ಒಬ್ಬನೇ ಅದಾನ. ನೀವು ಕನ್ನಡದಾಗ ಕಲ್ಲು ಅಂತೀರಿ ಅಥವಾ ಗಿಡ ಅಂತೀರಿ. ನಿಮ್ಮ ಕಣ್ಣು ಮುಂದೆ ಕಣ್ಣೋದ ಹೇಳ್ತೇನೆ ನಾನು. ಇದಕ್ಕೇನಂತೀರಿ ಕನ್ನಡದಾಗ? ಗಿಡ ಅಂತೀವಿ. ಇಂಗ್ಲೀಷ್ನಾಗ ಹಾಂ ಟ್ರೀ ಅಂತೀರಿ. ಮರ ಅನ್ರಿ, ಗಿಡ ಅನ್ರಿ, ಏನಂದ್ರೆ ಕನ್ನಡದಾಗ ಅಂತೀರಿ. ಇಂಗ್ಲೀಷ್ನಾಗ ಏನಂತೀವಿ? ಟ್ರೀ ಅಂತೀವಿ. ಹಿಂದಿಯೊಳಗೆ ಹಾಂ ಏನಂತೀರಿ? ಪೇಡ, ಹೌದಲ್ಲ? ಪೇಡ ಅಂತೀರಿಲ್ಲ. ಎದಕ್ಕಂತೀವಿ ನಾವು? ಎದಕ್ಕಂತೀವಿ? ಗಿಡಕ್ಕ ಅಂತೀವಿ. ಅದನ್ನ ಜ್ಞಾನಿಗಳು ಹೇಳ್ತಾರ, ಏಕಂ ಸತ್, ಒಂದ ಸತ್ಯ ಇದೆ, ಸತ್ಯ ಒಂದೇ ಇದೆ. ಏಕಂ ಸತ್ ವಿಪ್ರಾ ಬಹುಧಾ ವದಂತಿ ಅಂತ ಹೇಳ್ತಾರೆ. ಸತ್ಯ ಒಂದೇ ಇದೆ, ಅದನ್ನು ಮಹಾತ್ಮರು ಅನೇಕರು ಹೇಳ್ತಾರೆ. ನೀವು ಮನೆಗೆ ಹೊಕ್ಕಿರಿ, ಈಗ ಮನೆಗೆ ಹೋಗಿ ನಿಮ್ಮ ಅವ್ಗೆ ಏನಂತೀರಿ? ಏನಂತೀರಿ? ಮಾತಾಡ್ರಿ ನನ್ನ ಜೊತೆಗೆ. ಏನಂತೀರಿ? ಅವ್ವ ಅಂತೀರಿ ನೀವು, ಹೌದಲ್ಲ? ಅವ್ವ ಅಂತೀರಿಲ್ಲ? ನಿಮ್ಮ ಅಪ್ಪ ಬರ್ತಾನ, ಅವ್ವ ಅಂತಾನ? ಏನಂತಾನವ ಅವ? ಏನು ಅನ್ಬೇಕದ ಅಂತಾನ, ಹೌದನಲ್ಲ? ಅವ್ರ ಅಪ್ಪನ ಅಪ್ಪ ಬರ್ತಾನ, ಅವ ಏನಂತಾನ? ಸೊಸಿ ಅಂತ ಬಂದ, ಹೆಂಡ್ತಿ ಅಂದ. ಅವರಪ್ಪ ಬಂದ, ಸೊಸಿ ಅಂದ, ಹೌದಲ್ಲ? ಅನಸ್ಕೊಂಡಾಕ ಯಾರ?
ಒಬ್ಬಕ್ಕೆ ಹೌದಲ್ಲ? ಒಬ್ಬಕ್ಕಿಗೆ ಸೊಸೆ ಆದ್ಲು, ಹೆಂಡ್ತಿ ಆದ್ಲು, ಅವ್ವ ಆದ್ಲು, ಹೌದಲ್ಲ? ಆ ಆದ್ಲಿಲ್ಲ? ಹಂಗ ಒಂದ ಸತ್ಯ ಒಂದ ಇದೆ. ಅವ ಅಲ್ಲ ಆದ, ಶಂಕರ ಆದ, ಜರತುಷ್ಟ ಆದ, ಜಿನ ಆದ, ಎಲ್ಲ ಆದ. ಇವತ್ತಿದ್ನೆಲ್ಲ ಯಾಕೆ ಹೇಳಿದೆ ಅಂತ ಕೇಳಿದ್ರೆ, ಇವತ್ತೊಬ್ಬರು ಜಯಂತಿ ಇದೆ. ಇವತ್ತು ಹುಣ್ಣಿಮೆಗೆ ಜಯಂತಿ ಆಯ್ತು ಮೊನ್ನೆ. ಯಾವ ಜಯಂತಿ? ಯಾವ ಜಯಂತಿ ಆಯ್ತು? ಕನಕದಾಸರು. ನಿನ್ನೆ ಕನಕದಾಸ ಜಯಂತಿ ಇತ್ತಲ್ಲ? ಆ ಹಾ, ಅವರು ಇದನ್ನ ಹೇಳ್ತಾರೆ ನೋಡು, ಕುಲ ಕುಲ ಕುಲವೆಂದು ಬಡಿದಾಡದಿರಿ ನೀವು, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ ಸ್ವಲ್ಪ ಹೇಳ್ರಿ ಅಂತ ಕೇಳ್ತಾರೆ. ಇದನ್ನ ಬಸವಣ್ಣವ್ರು ಹೇಳ್ತೀನಿ ನೀಲಾಂಬಿಕೆ. ಈ ತಿಂಗಳು ಯಾರು ಯಾರ ಜಯಂತಿ ಇದೆ ಶರಣವ್ರ? ನೀಲಾಂಬಿಕಾ ಜಯಂತಿ ಇದೆ, ಹೌದಲ್ಲ? ನೀಲಾಂಬಿಕಾ ಹೇಳ್ತಾರ ಬಸವಣ್ಣವರು, ಕೊನೆಗಾಲದಲ್ಲಿ ಕಲ್ಯಾಣ ಕ್ರಾಂತಿ ಆಗ್ತದೆ. ಕ್ರಾಂತಿ ಕ್ರಾಂತಿ ಆದಾಗ ಏನಾಗುತ್ತಂತ ಕೇಳಿದ್ರೆ, ನೀಲಮ್ನವರು ಎಲ್ಲಿರ್ತಾರೆ? ನೀಲಮ್ನವರು ಕಲ್ಯಾಣದಲ್ಲಿರ್ತಾರೆ. ಕಲ್ಯಾಣದಲ್ಲಿದ್ದಾಗ ಬಸವಣ್ಣವರು ಕೊನೆ ಕಾಲದಲ್ಲಿ ನೀಲಮ್ನವ್ರು ಕರ್ಕೊಂಡು ಬರ್ರಿ ಅಂತ ಹೇಳ್ತಾರೆ. ಕೊನೆ ಕಾಲದಲ್ಲಿ ಅಲ್ಲಿ ಅವ್ರು ಐಕ್ಯ ಹಾಕಿರ್ತಾರ, ಹಡಪದಪ್ಪಣ್ಣವ್ರು ಇರ್ತಾರ. ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ನೀಲಮ್ನವ್ರನ್ನ ಕರ್ಕೊಂಬರ್ರಿ ಇಲ್ಲಿ ಅಂತ ಹೇಳ್ತಾರೆ. ಕರ್ಕೊಂಡು ಬರ್ರಿ ಅಂದಾಗ ನೀಲಮ್ನವ್ರು ಬರ್ತಾರ, ಬಸವಣ್ಣವ್ರು ಅಲ್ಲಿರ್ತಾರೆ ಕೂಡಲದಲ್ಲಿ. ಹೋಗಕ್ಕಾಗಲ್ಲ, ಹೊಳಿ ತುಂಬಿ ಹರಿತಾ ಇರ್ತದೆ. ತ್ರಿವೇಣಿ ಸಂಗಮ ಹೊಳಿ ಭಯಂಕರ ಹರಿತಾ ಇರ್ತದೆ, ಹೋಗಕ್ಕಾಗೋದಿಲ್ಲ. ಅವಾಗ ನೀಲಮ್ನವ್ರು ಒಂದು ವಚನ, ಒಂದು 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 ಮಾತನ್ನು ಹೇಳ್ತಾರೆ. ಇವ್ರು ಇಷ್ಟೊತ್ತು ಮಟ್ಟ ಹೇಳಿದ್ರಲ್ಲ, ಹೇಳಿದ್ದನ್ನು ಹೇಳ್ತಾರೆ ಅವರು. ಯಾಕಂದ್ರೆ ನೀಲಮ್ನವ್ರ ಜಯಂತಿ ಐತಿ, ಅದಕ್ಕೆ ಅವ್ರನ್ನ ತಗೋಬೇಕಾಗೈತಿ ಇವತ್ತು. ಅದಕ್ಕೆ ನಾನು ಹಿಂಗೆ ಹಿಂಗೆ ಸುತ್ತ ಹೊಡೆದು ಬಂದೆ ನಾನು. ಹಾಂ, ಅವ್ರು ಹೇಳ್ತಾರೆ, ಎಲ್ಲಿ ಹೇಳ್ತಾರ? ಅಪ್ ಹೇಳ್ತಾರ, ಕೈಯಾಗ ಅಂಗೈಯಾಗ ಲಿಂಗ ಹಿಡ್ಕೊಂಡಾರ ಹಾಡ್ತಾರ. ಕೊನೆಗಾಲದಲ್ಲಿ ಅವರು ಐಕ್ಯ ಆಗ್ತಾ ಇದ್ದಾರ, ಅವಾಗ ಹಾಡಾಕತ್ತಾರ. ಏನಂತ ಹೇಳಿ? ನೋಡು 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 ಲಿಂಗವೇ, ನೋಡು ಲಿಂಗವೇ. ತಮ್ಮ ಆತ್ಮ ನಿವೇದನೆಯನ್ನು ಯಾರ ಮುಂದೆ ಹೇಳಕತ್ತಾರ? ಕೊಳ್ಳ ಕಟ್ಕೊಂಡು ಲಿಂಗಯ್ಯನ ಮುಂದೆ ಹೇಳಕತ್ತಾರ. ಆ ಲಿಂಗಯ್ಯ ಯಾರು? ಲಿಂಗಯ್ಯ ಯಾರು? ಪರಮಾತ್ಮ, ಹೌದಲ್ಲ? ಪರಮಾತ್ಮನ ಚುಳುಕಾದ ಚೇತನ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ, ನೀವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ರಾಮ ಭಾಳ ಅಳಾಕತ್ತಿದ್ನಂತ. ಏನು ಕೇಳಿ ಅಳಾಕತ್ತಿದ್ದ? ನಾವು ಸಣ್ಣವರಿದ್ದ ಕೇಳಿ ಅಳ್ತೀವಲ್ಲ, ನನಗೆ ಚಾಕ್ಲೇಟ್ ಬೇಕು, ನನಗೆ ಕುರ್ಕುರೆ ಬೇಕು, ಹೌದನಲ್ಲ?
ನಮ್ಮ ತಂದೆ ತಾಯಿ ಕೊಡಿಸ್ತಾರೆ ನೋಡ್ರಿ, ಹಂಗೆ ರಾಮ ಅಳಾಕತ್ತಿದ್ನಂತ, ಏನು ಬೇಕಂತ ಅಳಾಕತ್ತಿದ್ದ, ಕುಂತಿದ್ರ ಹಿಂಗೆ ಕುಂತಾಗ ಚಂದ್ರ. ಈ ತಿಂಗಳ ಒಂದು ವಿಶೇಷತೆ ಐತೆ, ನಿಮಗೆಲ್ಲ ಗೊತ್ತಿರ್ಬೇಕು, ವಿಜ್ಞಾನದ ಒಂದು ಪ್ರಪಂಚದ ಒಂದು ಭಾಳ ವಿಶೇಷ ಅಂತ ಕೇಳಿದ್ರೆ, ಚಂದ್ರ ಅದನಲ್ಲ ಮೂರು ಲಕ್ಷ ಚಿಲ್ಲರ ಕಿಲೋಮೀಟರ್ ದೂರ ಅದ ನಮ್ಮ ಭೂಮಿಯಿಂದ. ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಸಮೀಪ ಬಂದಾನೆ ಈ ಭೂಮಿಗೆ ಈ ತಿಂಗಳ, ಈಗ ಎರಡು ಮೂರು ದಿನದಿಂದ. ನಾನು ಅವತ್ತು ಅವ್ರು ಹೇಳಿದ ದಿವಸ ರಾತ್ರಿ ಮೂರು ಗಂಟೆ ಮಟ್ಟ ಮ್ಯಾಳಿಗೆ ಮ್ಯಾಗ ಕುತ್ಕೊಂಡು ಚಂದಪ್ಪನ ನೋಡೀನಿ. ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂತ ಕೇಳಿದ್ರೆ, ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಬಂದಾನಂದ್ರೆ ಅಲ್ಲೇನು ತಗ್ಗುಗಳದಾವಲ್ಲ ಚಂದ್ರನ ಮೇಲೆ, ಅವು ಎಷ್ಟು ಸ್ಪಷ್ಟ ಕಾಣಕತ್ತಿದ್ವು. ಹಾಂ, ಅದಕ್ಕೆ ನೋಡ್ರಿ, ಹಾಂ ಅದಕ್ಕೆ ಹೇಳೋದು ನೀಲಮ್ಮ ಹೇಳ್ತಾಳ, ಅಲ್ಲಿಗೆ ಎಮ್ಮನು ಬರ ಹೇಳಿದರಂತೆ, ಅಲ್ಲಿದ್ದ ಸಂಗಯ್ಯ ಇಲ್ಲಿಲ್ಲವೇ. ಬಸವಣ್ಣವ್ರು ಅಲ್ಲೇ ಬಾ ಅಂತಾರ ಆ ಕಡೆ ಕಪ್ಪಡಿ ಸಂಗಮಕ್ಕೆ, ಸಂಗಯ್ಯ ಇಲ್ಲಿಲ್ಲ ನನ್ನ ಅಂಗಯ್ಯಾಗ. ಅದಕ್ಕೆ ಬಸವಣ್ಣವ್ರ ನೀವು ಅಲ್ಲಿ ನನ್ನ ಕರಿಬ್ಯಾಡ್ರಿ, ನಿಮ್ಮನ್ನ ನಾ ಎಲ್ಲಿ ಕಾಣಕತ್ತೀನಿ ಅಂತ ಕೇಳಿದ್ರೆ ನನ್ನ ಸಂಗಯ್ಯನೊಳಗೆ ನಿಮ್ಮ ಸಂಗಯ್ಯನ ಕಂಡೀನಿ, ನಾ ಇಲ್ಲೇ ಐಕ್ಯಕ್ಕೀನಿ ಅಂತ ಹೇಳಿ ಈ ದಂಡಿಯೊಳಗೆ ಐಕ್ಯ ಆಕ್ಕಾರ. ಅದಕ್ಕೆ ಕಪ್ಪಡಿ ಸಂಗಮ ಕಪ್ಪಡಿ ಸಂಗಮ ಅಂತ ಆಯ್ತು ನೋಡ್ರಿ. ಶರಣರು ಎಲ್ಲೆಲ್ಲಿ ದೇವ್ರನ್ನ ಕಂಡ್ರು? ಲಿಂಗದಾಗ ಕಂಡ್ರು. ನಾವು ಲಿಂಗಾಯತ್ರು ಎಲ್ಲಿ ಕಾಣ್ಬೇಕು ಲಿಂಗಪ್ಪನ? ದೇವ್ರನ್ನ ಎಲ್ಲಿ ಕಾಣ್ಬೇಕು? ಲಿಂಗದಾಗ. ಟೈಮ್ ಎಷ್ಟಾಗೈತಿ ಅಂತ ಕೇಳ್ತೀನಿ ಈಗ ನಾನು. ಟೈಮ್ ಎಷ್ಟಾಗೈತಿ? ಹೆಂಗೆ ಹೇಳಿದ್ರಿ? ಟೈಮ್ ಹೆಂಗೆ ಹೇಳಿದ್ರಿ? ಟೈಮ್ ಎಷ್ಟಾಗೈತಿ ಅಂತ ಕೇಳಿದೆ, ನೀವು ಹೇಳಿಬಿಟ್ರಿ, ಹೌದಲ್ಲ? ಹೆಂಗೆ ಹೇಳಿದ್ರಿ? ಟೈಮ್ ಕಾಣ್ತೈತೇನ? ಕಾಣಂಗಿಲ್ಲ ಟೈಮ್. ಹೇಳ್ರಿ, ಕಾಣಿಸ್ತೈತೆ ನೋಡ್ರಿ, ಹೆಂಗೈತೆ ಟೈಮ್? ಬೆಳ್ಳಗೈತೆ, ಕರ್ಗೈತೆ, ಕೆಂಪೈತೆ, ಉದ್ದೈತೆ, ಗಿಡ್ಡೈತೆ, ಹೆಂಗೈತೆ ಹೇಳ್ರಿ ನೋಡೋಣ. ನಂಗೆ ಕಾಣ್ಲಾರ ಟೈಮನ್ನು ಕಾಣಕ್ಕೆ ನೀವೇನು ಬಳಸಿದ್ರಿ? ಗಡಿಯಾರ ಬಳಸಿದ್ರಿ, ಹೌದಲ್ಲ? ರಿಸ್ಟ್ ವಾಚ್ ಅವ್ರ ಟವರ್ ವಾಚ್ ಅಂತ ಹೇಳ್ತಾರಲ್ಲ. ಕಾಣಲಾರದ ದೇವರನ್ನ ಕಾಣಲಿಕ್ಕೆ ನೀವೇನು ಬಳಸಿದ್ರಿ ಅಂತ ಕೇಳಿದ್ರೆ ಗಡಿಯಾರ ಅನ್ನುವಂಥ ವಸ್ತುವನ್ನು ಬಳಸಿದ್ರಿ. ಹಂಗೆ ಬಸವಣ್ಣವರು ಕಾಣಲಾರದ ದೇವರನ್ನು ಕಾಣಲಿಕ್ಕೆ ನೀನು ಲಿಂಗವನ್ನು ಹಿಡ್ಕೊ, ಅದ್ರಾಗ ದೇವರನ್ನು ಕಾಣು ಅಂತ ಹೇಳಿ ಲಿಂಗವನ್ನು ಕೊಟ್ರು ನೋಡ್ರಿ. ಅದಕ್ಕ ನೀಲಾಂಬಿಕೆ ಹೇಳ್ತಾರ, ಬಸವಣ್ಣವ್ರೇ ನೀವ ಹೇಳಿರಲ್ಲ, ನೀವು ಕಂಡಂತ ಕೂಡಲ ಸಂಗಮ ನಿಮ್ಮ ಲಿಂಗದಾಗ ಕಂಡಾನ, ಅದೇ ಕೂಡಲ ಸಂಗಮದಲ್ಲಿ ನಾನು ಕಾಣಾಕತ್ತೀನಿ, ನೀವು ಅಲ್ಲೇ ಐಕ್ಯ ಆಗ್ರಿ, ನಾ ಇಲ್ಲೇ ಐಕ್ಯ ಆಗಿ ನಾ ಎಲ್ಲಿ ಇಬ್ರು ಕೂಡ ಎಲ್ಲಿ ಕೊಡೋನು? ಎಂತ ಅದ್ಭುತವಾದಂಥ ಸಂದೇಶ, ಎಷ್ಟು ಅದ್ಭುತವಾದಂಥ ಸಂದೇಶ. ಅದಕ್ಕೆ ಭಾಳ ಚಲೋ ಆಡು ಭಾಷೆಯೊಳಗೆ ಹೇಳಿದ್ರು. ನಾನು ಕಣ್ಣು ಮುಚ್ಕೊಂಡು ಹಂಗೆ ಕೇಳಕ್ಕೆ ಹತ್ಬಿಟ್ಟೆ, ನನಗೆ ಬ್ರಹ್ಮಜ್ಞಾನ ಅರ್ಥಂಗೆ ಆಗ್ಬಿಟ್ಟಿತ್ತು. ಯಾಕಂತ ಕೇಳಿದ್ರೆ ಆ ಮಾತು ಅರ್ಥ ಆಗೋರಿಗೆ ಅರ್ಥ ಆಕ್ಕಾವು, ಸುಮ್ಮನೆ ಎಲ್ಲರಿಗೆ ಅರ್ಥ ಆಗಂಗಿಲ್ಲ. ಹಾಂ ಹಾಂ ಹೌದನಲ್ಲ? ಕತ್ರಿ ಇರ್ತೈತಿ, ಕತ್ರಿ ತೊಗೊಂಡೋಗಿ ಯಾವನೊಬ್ಬ ತಲೆ ಬೋಳ್ಸೋನು ಅದಾನೆ. ಅದ ಕತ್ರಿ ಡಾಕ್ಟರ್ ಕೈಯಾಗ ಕೊಟ್ರೆ ಅದನ್ನ ಕಟ್ ಮಾಡಿ ಕ್ಯಾನ್ಸರ್ ಗಡ್ಡಿ ತೆಗೆದು ಹೋಗ್ಯವನು ಅದಾನ, ಹೌದಲ್ಲ? ಕತ್ರಿ ತಪ್ಪಲ್ಲ, ಕತ್ರಿ ಬಳಸೋರ್ ತಪ್ಪು. ಡಬ್ಬಿ ತಗೊಂಡು ದೇವ್ರ ಮುಂದೆ ದೀಪ ಹಚ್ಚಾಕ್ ಬರ್ತೈತಿ, ಉದ್ದಿನ ಕಡ್ಡಿ ಹಚ್ಚಾಕು ಬರ್ತೈತಿ.
ಒಯ್ದು ಬಣವಿಗೆ ಬೆಂಕಿ ಹಚ್ಚಕ್ಕೂ ಬರ್ತದೆ, ಹೌದನಲ್ಲ? ಒಬ್ಬಾಕಿ ಗುಂಡಿನ ಸರ ಹಾಕೊಂಡಿದ್ಲಂತ, ಒಮ್ಮೆ ಹಾಕೊಂಡಿದ್ಲಂತ ಕೊಳ್ಳಾಗ. ನಾ ರುದ್ರಾಕ್ಷರ ಹಾಕೊಂಡಿನಿ, ಭಾಳ ಮಂದಿ ತಾಯಂದ್ರೆ ತಂಡ ಎತ್ತೈತೆ, ಅದಕ್ಕೆ ನಗಸ್ಲ ನಗಸಕ್ಕೆ ಹೇಳಕತ್ತೇನಿ. ಗುಂಡಿನ ಸರ ಹಾಕೊಂಡು ನಮ್ಗೆ ನಮ್ಗೆ ತೋರ್ಸೋದು ಭಾಳ ಇರ್ತೈತಿ. ಏನಾರ ಮಾಡಿರ್ತೀವಲ್ಲ, ಅವ್ರು ಹೇಳಿದ್ರಲ್ಲ, ಮನದೋಳು ಶಿವತಾನು ಮನೆ ಮಾಡಿಕೊಂಡಿಹನು, ಬಿಡು ಬಾಹ್ಯದೊಳು ಡಂಬವ, ಮಾನಸದೊಳು ಎಡವೀಡದಿರು ಶಂಭುವ, ಒಡಲೋಳು ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರೆ ಶಿವ ನಿನಗೆ ಒಲಿವನೇ ಮರುಳೆ. ಎಷ್ಟು ಚಂದ ಕೇಳ್ತಾರ ಗೊತ್ತಾ ಸರ್ಪಭೂಷಣ ಶಿವಳು ಕೇಳ್ತಾರ, ಬಿಡು ಬಾಹ್ಯದೊಳು ಡಂಬವ, ಹೊರಗಿಂದ ನೀನು don't give any important to external beauty. ನೀವು ಹೊರಗೆ ನೋಡಬೇಡ, you must go inner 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 inner. ನೀನು ಒಳಗೆ ಹೋಗು, ಒಳಗೆ ಹೋಗು ಅಂತ ಹೇಳ್ತಾರೆ. ಒಳಗೆ ಹೋಗೋರು ಅಂತ ಹೇಳಿದವರು ಶರಣರು. ನಾವಿವತ್ತು ಏನಾಗಿವೆ ಅಂತ ಕೇಳಿದ್ರೆ ಹೊರಗಡ್ಡಾಡಕತ್ತಿ, ಹೊರಗಡ್ಡಾಡಕತ್ತಿ ಏನಾಗಿವೆ ಅಂತ ಕೇಳಿದ್ರೆ ಜಗಳ ಬರಾಕತ್ತಾವ. ನಾ ದೊಡ್ಡವ, ನೀ ದೊಡ್ಡವ, ನೆನೆಸ್ಕೊಂಡ್ರೆ ದೊಡ್ಡವ್ರದೇವೆ ನಾವು? ಏನಿಲ್ಲ, ನಮ್ಮ ಕೊನೆಗೆ ಎಷ್ಟು ದೊಡ್ಡವಿದ್ರು ಆರು ಮೂರ ಎಟ್ರಿ? ಕಟ್ಗಿ ಮ್ಯಾಗ ಮಲಗಿಸಿದ್ರು ಆರ ಮೂರ, ಉದ್ದ ಮಲಗಿಸಿದ್ರು ಆರ ಮೂರ, ಕುಂದರ್ಸಿದ್ರು ಆರ ಮೂರ. ಹಾ, ಎಷ್ಟು ದೊಡ್ಡ ಮನೆ ಕಟ್ಟ ಅಂದಲ್ಲ ಯಾರವ? ಅಂಬಾನಿ ಕಟ್ಟನ್ ಮೂವತ್ತೇಳು ಅಂತಸ್ತು ಐತಂತ, ಅಲ್ಲೇ ವಿಮಾನ ನಿಲ್ದಾಣ ಐತಂತ, ಅಲ್ಲೇ ಸ್ವಿಮ್ಮಿಂಗ್ ಪೂಲ್ ಐತಂತ, ಅಲ್ಲೇ ಥಿಯೇಟ್ರ್ ಐತಂತ, ಎಲ್ಲ ಅಲ್ಲೇ ಐತಂತ. ಹಾರಿ ಬಂದಂದ್ರೆ ಅದ್ರ ಮೇಲೆ ಹಾರಿ ಹೊಕ್ಕನಂತ ಬಂದು ಅಲ್ಲೇ ಇಳಿತಾನಂತ. ಕೊನೆಗೆ ಅವ್ನು ಉಳಿದಷ್ಟು ಭಾಳ ಇದಪ್ಪ. ಎಷ್ಟು ರೂಮ್ ಅದು? ಏಳ್ನೂರ ಚಿಲ್ಲರ ರೂಮ್ ಅದಾವಂತ. ಅಷ್ಟು ರೂಮ್ನಾಗ ಮಕ್ಕೊಳಕ್ಕಾಗತ್ತಾನ? ಏಳ್ನೂರು ರೂಮ್ನಾಗ ಮಕ್ಕೊಳಕ್ಕಾಗತ್ತನ ಮನ್ಯಾಗ? ಹ್ಞೂ, ನಿನ್ನ ಆಸ್ತಿ ಅಷ್ಟೇ ಇವ್ರು ಹೇಳಿ ಕಳ್ಸ್ಯಾನ. ಅದಕ್ಕೆ ಅದಕ್ಕೆ ಇದನ್ನೇನು ಡಂಬಾಚಾರ ಮಾಡಬೇಡ್ರಿ ಅಂತ ಹೇಳ್ತಾನೆ. ಅದಕ್ಕೆ ಬಸವಣ್ಣವ್ರು ಹೇಳಿದರು. ಆ ಬಸವಣ್ಣವ್ರು ಈ ಈ ಸಿದ್ಧಾಂತ, ನಿನ್ನ ನೆರೆಹೊರೆಯವರನ್ನು ಪೀ ಪ್ರೀತಿಸೋ. ಅದಕ್ಕೆ ಕುರಾನ್ ಹೇಳ್ತದೆ ಅದನ್ನ ಏನೋ ಅಲ್ಲಾಕೆ ದರ್ಬಾರ್ ಮೇ there high ಅಂದೇರ್ ನಹಿ ಅಂತ ಹೇಳ್ತದ. ಯಾಕೆ ಹೇಳ್ತದ ಅಂದೇರ್ ನಹಿ, ಕತ್ಲೆ ಇಲ್ಲ ಅಂತ ಕೇಳಿದ್ರೆ ಈ ಜಾತಿ ಕತ್ಲ ಇರಬಾರ್ದು ನಿನ್ನೊಳಗ. ಅದನ್ನ ಬಸವಣ್ಣವ್ರು ಕಾಸಿ ಕಮ್ಮಾರನಾದ ಬೀಸಿ ಮಡಿವಾಳನಾದ ಹಾಸ ನಿಕ್ಕಿ ಸಾಲಿಗನಾದ ವೇದವನೋದಿ ಹಾರವನಾದ ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಅಂತ ಹೇಳ್ತಾರೆ. ಆ ಅದಕ್ಕೆ ನಮ್ಗೆ ತೋರಿಕೆ ಮಾಡಬೇಡ್ರಿ ಅಂತ ಹೇಳ್ತಾರೆ. ಒಬ್ಬ ಗುಂಡಿನ ಸರ ಹಾಕೊಂಡಿದ್ಲಂತ, ಅದ ಹೊಸ್ದಾಗಿ ಮಾಡಿಸ್ಕೊಂಬಂದಿದ್ಲಂತೇನು. ಹತ್ತಿ ಬಿಡಿಸಿ ಬಿಡಿಸಿ ದಿವಸ ಹದಿನೈದು ರೂಪಾಯಿ ಕೆ ಜಿ ಹತ್ತಿ ಬಿಡಿಸಿ, ಹಾಂ ಹದಿನೈದು ರೂಪಾಯಿ ಹತ್ತಿಗೆ ಬಿಡಿಸಿ, ಹಾಂ ಇವತ್ತು ರೈತರು ರೇಟ್ ಹೆಚ್ಚಾಗಿದ್ದು ಕಡ್ಲಿ ಗಿಡ ಕೂರ್ಲು ಹಾಕೊಳ್ಳೋ ಪರಿಸ್ಥಿತಿ ಬಂದೈತಿ. ಹಾಂ ಹೌದನಲ್ಲ? ಹಾಂ, ನಾ ಹೇಳೋ ಸತ್ಯ ಐತಿ ಇಲ್ಲ ಶಂಕರಣ್ಣ? ಹಾಂ, ಎಲ್ಲಿ ಬಂದೈತಿ ಕಾಲ? ಏನ ಇರಾಕ ರಾಮ್ ಫ್ರೀ ಕರೆಂಟ್ ಕೊಟ್ಟಾನ ಅವ, ಹತ್ಕೊಂಡು ಅಡ್ಡಾಡಕ್ಕೆ ಫ್ರೀ ಬಸ್ ಕೊಟ್ಟಾನ, ಹದಿನೈದು ರೂಪಾಯಿ ಕೆ ಜಿ ಅಕ್ಕಿ, ಇದು ಏನು ಹಾಂ, ಇದೇನು ಇಟ್ಟು ಮುಂದೆ ಇಟ್ಟಿರಲ್ಲ ಚೀಲ ಹತ್ತಿ. ಹಾಂ, ನೋಡ್ರಿ ಹೆಂಗೆ ಜೀವನ ಹೆಂಗೈತಿ, ಮನುಷ್ಯನ ಮಜಾ ಐತಿ, ಮಜಾ ಧೂಮ ಚಾಲೆ ಅಂತ ಹೇಳ್ತಾರಲ್ಲ ಹಂಗೈತಿ ಮಜಾ. ಹಾಂ, ಹಂಗಿದ್ದಾಗ ಯಾವ ದೇವ್ರ ಕಡೆ ನೆನಪಾಗ್ಬೇಕು? ನೆನಪಾಗಂಗಿಲ್ಲ ಅದು. ಎಲ್ಲ ಸುಖ ಇದ್ದಾಗ ನೆನಪಾಗಂಗಿಲ್ಲ. ಯಾವಾಗ ನೆನಪಾಕನ್ ದೇವರು? ಸಂಕಟ ಬಂದಾಗ ವೆಂಕಟರಮಣ ಅಂತ ಅಂತ. ಆಕಿ ಹಾಕೊಂಡಿದ್ಲ, ಆಕಿ ಭಾಳ ದಿವ್ಸಕ್ಕೆ ಹಾಕೊಂಡಿದ್ಲ. ಅವ ಎರಡು ಸಾವಿರ ರೂಪಾಯಿ ತಿಂಗಳ ಭಾಳ ಕುಡಿಸಿಟ್ಟಿದ್ಲ ಅವನ್ನ. ಅದೊಂದು ಫ್ರೀ ಬರ್ತದೆ. ಭಾಗ್ಯಲಕ್ಷ್ಮಿ ಯಾವ ಲಕ್ಷ್ಮಿ ಅದ? ಹಾಂ, ಯಾವ ಲಕ್ಷ್ಮಿ? ಒಂದು ಗುಂಡೆ ಸರ ಮಾಡಿಸಿದ್ಲಂತಕಿ, ಓಣ್ಯಾಗ ಹೊಂಟಂತ ಹಾಕ್ಕೊಂಡೆ. ಹಿಂಗೆ ಬೇಕಂತ ಸರಿ ಹಿಂಗೆ ಹಿಂಗೆ ಇದು ಮಾಡ್ಕೊಳಕ್ಕೆ ಅಂತ ಕಾಣ್ಬೇಕಲ್ಲ ಅದು, ಅರ್ಥ ಆಗತ್ತಲ್ಲ ನೀವು, ಹಿಂಗೆ ಕಾಣ್ಬೇಕಲ್ಲ ಅದು, ಹಿಂಗೆ ಸರ್ಸ್ಕೊಳಕ್ಕೆ ಅಂತ. ಯಾರು ಕೇಳಿಲ್ಲ ಆಕಿ ಗುಂಡಿನ ಸರ ಎಟ್ಟು ಯಾವಾಗ ಮಾಡಿಸಿ, ಎಷ್ಟು ಚಂದ ಐತಿ ಅಂತ ಯಾರು ಕೇಳಿಲ್ಲ, ಒಟ್ಟ ಕೇಳಿಲ್ಲ. ಗುಂಡಿನ ಸರ ಆಕಿ ಏನು ಮಾಡಿಲ್ಲ ಗೊತ್ತೇನು? ನನ್ನ ಯಾರು ಗುಂಡಿನ ಸರ ಮಾಡಿಸಿಲ್ಲ, ಕೇಳಿಲ್ಲ ಅಂತೇಳಿ. ಅರ್ಥ ಆಗತ್ತಲ್ಲ ನೀವು. ಬೆಂಕಿ ಹಚ್ಚಿದಾಗ ಎಲ್ಲರೂ ಆ ಬೆಂಕಿ ಆರ್ಸಕ್ ಓಡಾಡಕತ್ತಾರ. ಈಕಿ ಗುಂಡಿನ ಸರ ಒಬ್ಬಾಕಿ ಮುದಿಕ್ ಮತ್ತೆ ಹೋಗಿ ಕೇಳಿದ್ನಿ, ಎಷ್ಟು ಚಂದ ಗುಂಡಿನ ಸರ, ಆ ಬೆಂಕಿ ಬೆಳಕಿನ ಭಾಳ ಚಂದ ಕಾಣಕತ್ತೈತಿ. ಅಲ್ಲ ಮೊದ್ಲೇ ಇಷ್ಟು ಕೇಳಿದ್ರೆ ಆ ಬಣವಿಗೆ ಯಾಕೆ ಬೆಂಕಿ ಹಚ್ತಿದ್ನಿ ಅಂತಂದಂತಕಿ. ಹಾಂ, ಹಿಂಗಿರ್ತಾವ ನಮ್ಮ, ಹೌದಾನಲ್ಲ? ನಾವು ನಮ್ಮ ಇರುವಿಕೆ ಇರುದ ಹಿಂಗೈತಿ. ಅದಕ್ಕೆ ಈ ಜಗತ್ನಾಗೆಲ್ಲ ಏನು ನಡ್ದದ ಅಂತ ಕೇಳಿದ್ರೆ ಹಿಂಗೆ ನಡ್ದದ. ಭಾಳ ಹುಷಾರಿದೆ ಈ ಜಗತ್ತು. ಒಬ್ಬವ M A P H D ಮಾಡಿದ್ನಂತೆ, ಸಂತಿ ತರಾಕ್ ಬಜಾರ್ಗೆ ಹೋದ್ನಂತೆ. ಕೇಳಾಕತ್ತೀರಲ್ಲ, ನಾನು ಲಕ್ಷ ಕೊಟ್ಟ ತಂಡ ಹತ್ತೈತೆ ಅನ್ನೋದು ನಗ್ಸಾಕತ್ತೀನಿ ನಾನು ನಿಮ್ಗೆಲ್ಲ ನಗಿಸ್ತಿದ್ದಿಲ್ಲ, ನಾನು ಭಾಳ ಸೀರಿಯಸ್ ವಿಷಯ ಮಾತಾಡ್ತಿದ್ದೆ. ಸಂತಿ ತರಕ್ ಹೋಗಿದ್ನಂತೆ, ಹೋದ, ಟೊಮೆಟೊ ಹಚ್ಚಿದ್ರಲ್ಲಿ ಹೆಂಗೆ ಕೆ ಜಿ ಅಂದವ. ಪಿ ಎಚ್ ಡಿ ಆಗಿತ್ರ ಅವಂದ? ಏನಾಗಿತ್ತು ಹಂಗಂದ್ರೆ ಗೊತ್ತಾಗಲ್ಲಲ್ಲ ನಿಮ್ಗೆ, ಗೊತ್ತಾಗಲ್ಲ, ಮುಂದೆ ಗೊತ್ತಾಗ್ತೈತೆ ಕಲ್ತ ಬಳಿಕ. ಹೋದ ಮಾರ್ಕೆಟ್ನಾಗ ಹೆಂಗೆ ಕೆ ಜಿ ರೀ ಟೊಮೆಟೊ ಅಂದ. ಟೊಮೆಟೊ ತಗೊಂಡ. ಟೊಮೆಟೊ ತಗೊಂಡು ಎಲ್ಲಿ ಹಾಕಿದವ? ಫಸ್ಟಿಗೆ ಏನು ತೊಗೊಂಡ? ಟೊಮೆಟೊ ತೊಗೊಂಡ. ಮುಂದ್ಕತ್ ಹೋದ್ನ, ಉಳ್ಳಾಗಡ್ಡೆ ಹೆಂಗೆ ಕೆ ಜಿ ರೀ ಅಂದ. ಎರಡು ಕೆ ಜಿ ಟೊಮೆಟೊ ಹಾಕ್ಯಾನ ಚೀಲದಾಗ. ಮುಂದ್ಕತ್ ಹೋಗಿ ಏನು ಹೇಳೋಣ, ಉಳ್ಳಾಗಡ್ಡೆ ಹೆಂಗೆ ಕೆ ಜಿ? ಒಂದು ಐದು ಕೆ ಜಿ ಕೊಡ್ರಿ ಉಳ್ಳಾಗಡ್ಡಿ. ಐದು ಕೆ ಜಿ ಉಳ್ಳಾಗಡ್ಡಿ ಹಾಕಿದ. ಮುಂದ್ಕತ ಹೋದ್ನ, ಅಲ್ಲಿ ಒಬ್ಬ ಮುದುಕ್ ಕುಂತಿದ್ಲು. ಕುಂಬಳಕಾಯಿ ಹೆಂಗೆ ಕೆ ಜಿ ಆಯಿ ಅಂದ. ಕುಂಬಳಕಾಯಿ ಒಂದೆರಡು ಕುಂಬಳಕಾಯಿ ಹಾಕಿದ. ಬದ್ನೆಕಾಯಿ ಹೆಂಗೆ ಕೆ ಜಿ ಹೆಂಗೆ ಅಂತಂದ. ಬದ್ನೆಕಾಯಿ ಹಿಂಗೆ ಹೇಳಿದ್ಲು, ಅದನ್ನು ಹಾಕಿದ. ಹಾಕಿದ ಬಳಿಕ ಅಜ್ಜಿ ಕೇಳಿದ್ಲಕ್ಕಿ, ಆಕಿ ಆಯಿ ಇದ್ಲಲ್ಲ ಕುಂತಿದ್ಲ, ಕೇಳಿದ್ಲು, ಯಪ್ಪ ನಿಂದು ಎಮ್ಮೆ ಆಗೈತೇನ ಅನ್ಲಕ್ಕಿ.
ಎಮ್ಮೆ ಆಗೈತೆ ನಿಂದು ಅಂತಂದ್ಲು. ಹೌದಾ, ಈ ನಂದು ಎಮ್ಮೆ ಆಗಿರ್ದು ನಿನಗೆ ಹೆಂಗೆ ಗೊತ್ತಾತು ಅಂದ. ಧಾರವಾಡದ ಕಲ್ತೀನೇಪ್ಪ ಅಂತಂದ್ಲು. ಹೌದು, ಧಾರವಾಡದ ಕಲ್ತಿ, ನಿನಗೆ ಹೆಂಗೆ ಗೊತ್ತಾತು ನಂದು M A P H D ಆಗಿರ್ದು ನಿನಗೆ ಹೆಂಗೆ ಗೊತ್ತಾಯ್ತು, ಯಾವಾಗ ನಮ್ಮ ಅವ್ಗೆ ಹೇಳಲ್ಲ ಅಂತ ಅವ ತಿಳ್ಕೊಂಡ. ಇಲ್ಲಪ್ಪ, ಯಾವಾಗ ಎರಡು ಕೆ ಜಿ ಟೊಮೆಟೊನ ತಳದಾಗ ಹಾಕಿ ಮ್ಯಾಲೇನು ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಎಲ್ಲ ಹಾಕಿದ್ದೆಲ್ಲ ಅದಕ್ಕೆ ನಿಂದು ಎಮ್ಮೆ ಆಗೈತೆ ಅಂತ ತಿಳ್ಕೊಂಡೇನಿ ಅಂದ್. ಇವತ್ತು ಅಂಥ ಹದಿನಾರು ಜನ ಕೂಡಿ ಏನು ಮಾಡ್ಯಾರ ಅಂತ ಕೇಳಿದ್ರೆ ಸುಂದರವಾದಂಥ ಟೊಮೆಟೊ ಹಣ್ಣು ಹಾಕಿ ತುಳ್ಯಾಕತ್ತಾರೆ ಈ ಸಮಾಜದಾಗ. ಎದರಿಂದ ಅಂತ ಕೇಳಿದ್ರೆ ಜಾತಿಯನ್ನು ಚಪ್ಪಲ್ ಹಾಕ್ಕೊಂಡಾರ, ಚಪ್ಪಲ್ ಹಾಕ್ಕೊಂಡು ತುಳ್ಯಾಕತ್ತಾರ. ಅದಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ, ಇಷ್ಟೆಲ್ಲ ಆಗ್ತಾ ಇದೆ. ಮಹಾತ್ಮರು ನಿಮ್ಮ ಮನೆಯೊಳಗೆ ರೊಟ್ಟಿ ಮಾಡೋ ಮುಂದೆ ನೀವು ತೊಗರಿ ಕಟ್ಟಿಗೆ ಇಡ್ತೀರಿ, ಹತ್ತಿ ಕಟ್ಟಿಗೆ ಇಡ್ತೀರಿ, ಜಾಲಿ ಕಟ್ಟಿಗೆ ಇಡ್ತೀರಿ, ಬನ್ನಿ ಕಟ್ಟಿಗೆ ಇಡ್ತೀರಿ, ಬೇವಿನ ಕಟ್ಟಿಗೆ ಇಡ್ತೀರಿ. ಸುಟ್ಟು ಬಳಿಕ ಆ ಬೂದಿ, ಬೇವಿನ ಕಟ್ಟಿಗೆ ಬೂದಿ ಬೇರೆ ಬಿದ್ದಿದ್ರಂಗಿಲ್ಲ, ಜಾಲಿ ಕಟ್ಟಿಗೆ ಬೂದಿ ಬೇರೆ ಬಿದ್ದಿರಂಗಿಲ್ಲ. ಎಲ್ಲಾನು ಹೆಂಗಿರ್ತದೆ, ಬೆಳಗ ಇರ್ತದೆ, ಎಲ್ಲಾನು ಸುಟ್ಟೋಗಿರ್ತದೆ. ಹಂಗೆ ಜೀವನದಾಗ ನಾವು ಬೂದಿ ಹಂಗೆ ಜೀವನ ಮಾಡ್ಕೊಂಡು ಹೋದ್ವಿ ಅಂತ ಕೇಳಿದ್ರೆ ಅವನಿಗೆ ಜನ್ನತ್ ಸಿಗ್ತದೆ, ಮೋಕ್ಷ ಸಿಗ್ತದೆ ಅನ್ನುವಂಥದ್ದನ್ನು ನಾವು ನೆನ್ಪಿಟ್ಕೋಬೇಕು, ನೆನ್ಪಿಟ್ಕೋಬೇಕು. ಅದಕ್ಕೆ ಇವತ್ತು ಶಿವಾನುಭವ ಮಾಡೋದಂತ ಏನಂತ ಕೇಳಿದ್ರೆ ಏನೋ ಹೇಳಿ ಹೋಗೋದಲ್ಲ, ಹ್ಞೂ ಏನೋ ವಿಚಾರ ಮಾಡಿ ಹೋಗೋದಲ್ಲ. ಏನಂತ ಕೇಳಿದ್ರೆ ಒಳಗಡೆ ದೀಪ ಹಚ್ಕೊಳ್ಳೋದು. ಇದು ಕಾರ್ತಿಕ್ ಮಾಸ ಅಲ್ಲ, ದೀಪ ಹಚ್ಚೋ ಮಾಸ. ಎಣ್ಣೆ ಹಾಕಿ ದೀಪ ಹಚ್ಚಕ್ಕೆ ಎಲ್ಲರಿಗೂ ಬರ್ತೈತಿ. ಇಲ್ಲಿ ಹಚ್ಬೋದಿತ್ತು ಶರಣವರು, ಹಚ್ಚಿಲ್ಲ. ಅವ್ರು ಯಾವ ದೀಪ ಹಚ್ಚಕತ್ತಾರ ಅಂತ ಕೇಳಿದ್ರೆ ಇಂಥ ಮುದ್ದು ಮಕ್ಕಳನ್ನು ಕರ್ಕೊಂಡು ಅವ್ರಿಗೆ ವಚನಗಳನ್ನು ಕಲಿಸ್ತಾ ವಚನ ದೀಪವನ್ನು ಹಚ್ಚಕತ್ತಾರಲ್ಲ, ಇದೊಂದು ವಚನ ದೀಪ ಕಾರ್ಯಕ್ರಮ, ವಚನ ದೀಪ ಕಾರ್ಯಕ್ರಮ ಅಂತ ಹೇಳಿ ನಾನು ಬಹಳ ಪ್ರೀತಿಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಮೂರು ಸಲ ಆಯ್ತು ಈಗ ನಾ ಈ ಕಾರ್ಯಕ್ರಮ ತಪ್ಪಿಸಕತ್ತಿ. ನಮ್ಮ ಶರಣವ್ರು ಮೂರು ಮೂರು ಸಲ ನನಗೆ ಹೇಳಿದ್ರು. ನನಗೆ ಒಟ್ಟ ಬರಾಕ ಟೈಮ ಸಿಕ್ಕಿದ್ದಿಲ್ಲ. ನಿಜವಾಗ್ಲೂ ಭಾಳ ನನಗೆ ಭಾಳ ಕಾರ್ಯಕ್ರಮ ಬರಾಕತ್ಬಿಟ್ಟು ಇತ್ತಿತ್ಲಾಗ ಯಾಕೋ ಏನೋ ಗೊತ್ತಿಲ್ಲ, ಬಸವಣ್ಣಂದ ಏನೇನು ಗೊತ್ತಿಲ್ಲ. ನೀವು ಭಾಳ ಕಾರ್ಯಕ್ರಮ ಮಕ್ಕಳನ್ನು ಕೂಡಿಸ್ಕೊಂಡು ಇದು ಮುಂದೊಂದು ಇಂಥ ಸಾಮ್ರಾಜ್ಯ ನಿರ್ಮಾಣ ಆಗ್ತದಲ್ಲ ಇಲ್ಲಿ, ಬಸವಣ್ಣನ ವಚನ ಸಾಮ್ರಾಜ್ಯ ನಿರ್ಮಾಣ ಆಗ್ತದ, ವಚನ ಸಾಮ್ರಾಜ್ಯ ನಿರ್ಮಾಣ ಆಗ್ತದೆ. ನೆನ್ಪಿಟ್ಕೋರಿ ನೀವು, ಇದು ಸಣ್ಣದಲ್ಲ, ಇದು ಕೆಲಸ. ಈ ಕೆಲಸ ಇದೆ ಇಲ್ಲ, ನಿಮ್ಮ ಯಾರ ಮಕ್ಕಳು ಕೇಳಂಗಿಲ್ಲ. ಮನ್ಯಾಗಿದ್ರೆ ಗೌಡ್ರ ನಿಮ್ಮ ಮಗ ನಿಮ್ಮ ಮಾತು ಕೇಳಂಗಿಲ್ಲ, ಹೌದಲ್ಲ? ಕುರ್ಕುರೆ ಕೊಡ್ಸಿದ್ರೆ ಕೇಳ್ತೀನಿ ಅಂತ ನಾವು. ಶರಣವ್ರು ಹೇಳಿದ್ರೆ ಕೇಳ್ತಾನ. ಸಂಸ್ಕಾರ, ಸಂಸ್ಕಾರ ಜೀವನದಾಗ ಏನಿರಲಿಲ್ಲ. ಅವ್ರು ಹೇಳಿದ್ರಲ್ಲ, ಯಾರೋ ಹೇಳಿದ್ರಲ್ಲ, ಸರ್ ಹೇಳಿದ್ರನ್ನ, ಎರಡು ಕೀಲಿಗೆ ಬಂಡಿಗಾಲಿಗೆ ಏನು ಹಾಕ್ಕೋಬೇಕು? ಕೀಲು ಹಾಕ್ಕೋಬೇಕು. ಯಾವ ಕೀಲೆ? ಕಬ್ಬಣ ಕೀಲಲ್ಲ. ನೀವು ಲಕ್ಷ ಗಂಟ್ಲೆ ಕೊಟ್ಟು ಬಂಡಿ ತಂದು ಹತ್ತು ರೂಪಾಯ್ದು ಎರಡು ಕೀಲು ಹಾಕಲಿಲ್ಲ ಅಂದ್ರೆ ಬಂಡಿ ಹೋಗಿ ಎಲ್ಲೇ ಬೀಳ್ತತೆ. ಅದಕ್ಕೊಂದು ಕೋಟಿ ರೂಪಾಯಿ ಕೊಟ್ಟು ಮನೆ ಕಟ್ಟಿಸಿ ಅಂದ್ರು ಕೂಡ ಆ ಕೋಟಿ ರೂಪಾಯಿ ಮನೆಯನ್ನು ಉದ್ಘಾಟನೆ ಮಾಡಕ್ಕೆ ಒಂದು ರೂಪಾಯಿ ಕಡ್ಡಿ ಡಬ್ಬಿ, ಒಂದು ರೂಪಾಯಿ ಮೇಣ ಬತ್ತಿದ್ರೆ ಉದ್ಘಾಟನೆ ಆಗ್ತದೆ, ತಿಳ್ಕೊಂಬಿಡ್ರಿ ಅದನ್ನು. ಹಂಗೆ ನಾವು ಏನು ಮಾಡ್ಕೋಬೇಕಂತ ಕೇಳಿದ್ರೆ ಎಷ್ಟೋ ಕೋಟಿ ಐತೆ ಗೊತ್ತಿಲ್ಲ, ನನ್ನ ಅದು ದೊಡ್ಡದಲ್ಲ, ಅದು ಒಂದು ದಿವ್ಸ ಬಿಟ್ಟು ಹೋಗೋದದು, ಬಿಟ್ಟು ಹೋಗೋದು ಇಲ್ಲೇ ಇರ್ತದೆ, ಬಿಟ್ಟು ಹೋಗ್ಲಾರ್ದು ಒಂದಿದೆ. ಈ ಮಕ್ಳು ಏನು ಕಲಿಯಾಕತ್ತಾರ ಅಂತ ಕೇಳಿದ್ರೆ ಬಿಟ್ಟು ತಗೊಂಡು ಹೋಗೋದು ಕಲಿಯಾಕತ್ತಾರ. ಅದಕ್ಕೆ ನಾವು ಏನು ಮಾಡ್ಬೇಕಂತ ಕೇಳಿದ್ರೆ ನಮ್ಮ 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 ಬಿಸ್ನೆಸ್ ಇರ್ತದಲ್ಲ, ರೊಕ್ಕ ಇರ್ತದಲ್ಲ, ಈಗ ಫಾರಿನ್ಗೆ ಹೋಕ್ಕಿರಿ, ಇಲ್ಲಿಂದ ತೊಗೊಂಡು ಒಂದು ಲಕ್ಷ ರೂಪಾಯಿ ತೊಗೊಂಡು ನೀವು ಫಾರಿನ್ ಅಮೇರಿಕಕ್ಕೆ ಹೋದ್ರಿ, ನಮ್ದು ನಡಿತೈತನ ಅಲ್ಲಿ ನೋಟ್ ನಡೆಯಂಗಿಲ್ಲ. ಅಲ್ಲಿದ್ದು ಏನಿರ್ತದೆ, ಡಾಲರ್ ಇರ್ತದೆ. ನಮ್ಮ ರೊಕ್ಕನ ಒಯ್ದು ನಾವೇನು ಪರಿವರ್ತನೆ ಮಾಡ್ಕೊತೀವಿ, ಡಾಲರ್ ಆಗಿ ಮಾಡ್ಕೊತೀವಿ. ಅಲ್ಲಿ ಬ್ಯಾಂಕ್ ಡಾಲರ್ ಆಗಿ ಮಾಡ್ಕೊಡ್ತಾವೆ. ಹಂಗೆ ನಿಮ್ಮ ಹತ್ರ ಸಂಪತ್ತು, ದುಡ್ಡು, ದ್ರವ್ಯ ಇರ್ತದಲ್ಲ, ಅದನ್ನ ನೀವು ಪರಿವರ್ತನೆ ಮಾಡ್ಕೋಬೇಕು. ದೇವಲೋಕಕ್ಕೆ ಹೋಗ್ಬೇಕಾರೆ, ಪರಮಾತ್ಮನ ಹತ್ರ ಹೋಗ್ಬೇಕಾರೆ ಅಂದ್ ಪರಿವರ್ತನೆ ಮಾಡ್ಕೋಬೇಕು. ಏನಂತ ಹೇಳಿ ದಾನ, ಸತ್ಸಂಗ ಇದನ್ನೆಲ್ಲ ಮಾಡಿ ಪರಿವರ್ತನೆ ಮಾಡ್ಕೊಂಡು ಆ ದುಡ್ಡು ಒಯ್ದು ಭಕ್ತಿ ಆಗ್ಬೇಕು. ಭಕ್ತಿ ಹೋದಾಗ ಶಕ್ತಿ ಆಗ್ತದೆ, ಶಕ್ತಿ ಹೋಗಿ ಮುಕ್ತಿ ಆಗ್ತದೆ, ಮುಕ್ತಿ ಆಗ್ತದೆ. ಈ ಜೀವನ ವಿಧಾನವನ್ನ ಎದರ ಮೂಲಕ? ಅನುಭವದ ಮೂಲಕ. ಅನುಭವದಡಗೆಯ ಮಾಡಿ ಅದಕ್ಕೆ ಅನುಭಾವಿಗಳು ಬಂದು ನೀವೆಲ್ಲ ಕೂಡಿ ಆ ವಿರತಿ ಎಂಬ ಒಲೆಗುಂಡ ಹೂಡಿ ಆ ಹೇಳ್ತಾರಲ್ಲ ಸರ್ಪಭೂಷಣ ಶಿವಯೋಗಿಗಳು. ಹಂಗ ನಮ್ಮ ಜೀವನವನ್ನು ರೂಪಿಸ್ಕೊಂಡ್ರೆ ನಿಜವಾಗ್ಲೂ ಶಾಂತಿ, ಸಮಾಧಾನ. ಶಾಂತಿ ಅಂದ್ರೆ ಏನು? ಇದೇ ಈಗ ಮಾಡ್ತೀವಲ್ಲ, ಆ ಎಲ್ಲಾರನ್ನು ಕರ್ಕೊಂಡು ಒಂದಿಷ್ಟು ಅನುಭವ ಮಾಡೋದು, ಅನುಭವ ಮಾಡಿ ಪ್ರಸಾದ ಮಾಡೋದು. ಏನು ಕೇಳಕ್ಕೆ ಇಷ್ಟು ತಂಡಿದ್ರು ಕೂಡಿರಲ್ಲ, ಇದೇ ಶಾಂತಿ, ಇದೇ ಶಾಂತಿ ನಿಜವಾಗಿ. ಒಬ್ಬ ಸ್ವಾಮಿಗಳು ಮಾಡ್ಬೇಕಾಗಿರ್ತ ಕೆಲಸವನ್ನ ಒಬ್ಬ ನಮ್ಮ ಶರಣು ಮಾಡಕತ್ತಾರಲ್ಲ. ಆ ಅದಕ್ಕೆ ನಿಮ್ಗೆ ಹೇಳೋದೊಂದೇ, ಪ್ರತಿ ತಿಂಗಳ ನೀವು ಇಲ್ಲೇ ಕಾರ್ಯಕ್ರಮವನ್ನು ಮಾಡ್ರಿ. ಆ ಮಾಡಿ ನೀವೆಲ್ಲರೂ ಕೂಡಿ ಒಂದಿಷ್ಟು ಏನೋ ಪ್ರಸಾದ ಅದೆಲ್ಲ ಮಾಡಿ ಕೂಡಿ ಊಟ ಮಾಡಿದ್ರಿ ಅಂತ ಕೇಳಿದ್ರೆ ಇದು ಮನೆಯಾಗಿ ಉಳಿಯಂಗಿಲ್ಲ. ದೊಡ್ಡ ಮನೆ ಕಟ್ಟಿಸ್ರೆ ಮಹಾ ಮನೆ ಅಲ್ಲ. ಶರಣರು ದೊಡ್ಡ ಮನೆ ಕಟ್ಟಿಸಿರ್ಲಿಲ್ಲ, ಅರಮನೆಯನ್ನು ಬಿಟ್ಟು ಬಂದ್ರು. ಅರಮನೆಯನ್ನು ಬಿಟ್ಟು ಬಂದು ಕಲ್ಯಾಣದಾಗ ಒಂದು ಗುಹೆಯನ್ನು ಮಾಡ್ಕೊಂಡು ಗುಹೆಯೊಳಗೆ ಬದುಕಿದ್ರು ಮೋಳಿಗೆ ಮಾರಯ್ಯನವರು. ಆ ನೋಡ್ರಿ, ಅದಕ್ಕೆ ಅರಮನೆ ದೊಡ್ಡದಲ್ಲ, ಈ ಅರಮನೆಯನ್ನ ಅರಿವಿನ ಮನೆ ಮಾಡ್ಕೋಬೇಕು. ಅಂದಾಗ ಗುರುಮನೆ ಆಗ್ತದದ. ಗುರುಮನೆ ಆದಾಗ ದೇವರ ಮನೆ ತಾನೇ ಪರಿವರ್ತನೆ ಆಗ್ತದ. ನಾವಿನ್ನೂ ಅರಿವಿನ ಮನೆನ ಮಾಡ್ಕೊಂಡಿಲ್ಲ ಅಂತ ಕೇಳಿದ್ರೆ, ಅರಿವಿನ ಮನೆ ಮಾಡ್ಕೊಳ್ಬೇಕಂತ ಕೇಳಿದ್ರೆ, ಈ ಎಲ್ಲಾ ಕತ್ಲು ಹೋಗ್ಬೇಕಾದ್ರೆ ಕೇವಲ ಎರಡು ಬಲ್ಬ್ ಹಚ್ಚಾರ ನೋಡ್ರಿ. ಎರಡು ಬಲ್ಬ್ ಹಚ್ಚಿದ್ಕೆ ಇಲ್ಲೆಲ್ಲ ಏನಾಗ್ಯದ, ಕತ್ಲ ಹೋಗ್ಯದ. ಅದಕ್ಕೆ ಜೀವನದಾಗ ಜ್ಞಾನ ಅನ್ನೋ ಕತ್ಲೆ, ಆ ಕಳೆ, ಈ ಜ್ಞಾನ ಅನ್ನುವಂಥ ದೀಪವನ್ನು ಹಚ್ಚಿಬಿಟ್ರೆ ಏನಾಗ್ತದೆ? ಆಗಲ್ಲೇ ನಾನು ಒಳಕುಂತಾಗ ಒಂದು ಹುಡುಗ ಯಾವ್ದೋ ವಚನ ಆಯ್ತು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ. ನಾ ಕುತ್ಕೊಂಡು ವಿಚಾರ ಮಾಡಕತ್ತಿದ್ದೆ, ಈಗ ನಡ್ದಾ ಬಿಟ್ಟೈತೆ ಅದು ಅಂತ. ಹೌದನಲ್ಲ? ಇನ್ನೊಂದು ಹುಡುಗ ಬಂದು ಹೇಳಿದ, ಯಾರು ಹೇಳಿದ್ರೆ ನಾ ಅಲ್ಲಿ ಕುತ್ಕೊಂಡು ಕೇಳಾಕತ್ತಿದ್ದೆ, ಅವ ವಚನ ಹೇಳಿದ. ನೀವು ಎಷ್ಟು ಲಕ್ಷ ಕೊಟ್ಟು ಕೇಳ್ತೀರಿ ಗೊತ್ತಿಲ್ಲ, ನೀವು ನಿಮ್ಮ ಬಾಯಾಗ ಸಣ್ಣ ಹುಡುಗರ ಬಾಯಾಗ ವಚನ ಕೇಳ್ಬೇಕು ಅವನ್ನ. ಶರಣ ಎಷ್ಟು ಚಂದ ಹೇಳಿದ ಗೊತ್ತವ, ಇವ ನಾರವ ಇವ ನಾರವ ಇವ ನಾರವ ಐತೆ ಅದು ವಚನ. ಅವ ಹಂಗನ್ಲಿಲ್ಲ, ಸ್ವಲ್ಪ ಅದ್ರಾಗ ಇವನ ಅರವ ಇವನ ಅರವ ಇವನ ಅರವ ಅನ್ನೋ ಬಿಡಬೇಡ ಅಲ್ಲ ಇವನ, ಹೌದಲ್ಲ.
ಈ ಈ ಹುಡುಗಿ ಇವತ್ತಿನ ಶಿವಾನುಭವಕ್ಕೊಂದು ಒಂದು ವಿಷಯ ಕೊಟ್ಟ ನನಗೆ ಅಂದೆ ನಾನು, ಇವ ನಾರವ ಇವ ನಾರವ ಅಂದ್ಕೂಡ್ಲೆ ನನಗೆ ಅನ್ಸಕತ್ತು, ಏ ಗ್ಯಾರಂಟಿ ನಾರಕತ್ತೀವಿ ನಾವು ನಿಜವಾಗ್ಲು. ಎದರಿಂದ? ಜಾತಿಯಿಂದ, ಧನಬಲದಿಂದ, ಯೌವನ ಬಲದಿಂದ, ರೂಪ ಬಲದಿಂದ, ಇವೆಲ್ಲ ಮದಗಳು ನಮ್ಗೇನ್ ಮಾಡಕತ್ತ ಅಂತ ಕೇಳಿ ನಾರವ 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 ನಾರವ. ನನಗೆ ಅವಾಗ ಅವನ್ ಅವನ ವಚನದ ಮೇಲೆ ಮಾತಾಡ್ಬಿಡು ಇವತ್ತು ಅಂತ ಅನಿಸ್ತು. ನನ್ನ ನಾ ಒಳಗೆ ಕುತ್ಕೊಂಡು ಅದನ್ನೆಲ್ಲ ಕೇಳಾಕತ್ತಿದ್ದೆ. ಯಾಕೆ ಹೇಳ್ತೀನಿ ಇದನ್ನ ಅಂತ ಕೇಳಿದ್ರೆ, ನಿಮ್ಮಲ್ಲಿ ಮಕ್ಕಳಲ್ಲಿ ಇಂಥ ಕಲೆ ಇರ್ತದೆ. ಇವತ್ತು ಅದನ್ನು ನಮ್ಮ ಶರಣವರು ಅವರೆಲ್ಲರನ್ನು ಮಾಡಕತ್ತಾರಲ್ಲ, ಭಾಳ ಖುಷಿ ಆಗ್ತದೆ. ಇದೊಂದು ಬಸವಣ್ಣನ ಮಠವೇ ಆಗಿ ಪರಿವರ್ತನೆ ಆಗ್ತಾ ಇದೆ ಇಲ್ಲ, ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ಎಲ್ಲ ಜ್ಯೋತಿಗಳು ಬೆಳಗಾಕತ್ತವಲ್ಲ. ಮೊನ್ನೆ ಅವ್ವಾರು ಫೋನ್ ಹಚ್ಚಿದ್ರು ನನಗೆ. ಫೋನ್ ಹಚ್ಚಿದಾಗ ಒಂದು ಯಾವುದೋ ಹುಡುಗಿ ಕಡೆಯಿಂದ ವಚನ ಹೇಳಿಸಿದ್ರು ಫೋನಲ್ಲಿ. ಆ ಹುಡುಗಿ ವಚನ ಹೇಳಿದ್ರು. ಇಟ್ಟದಾಳ ಆ ಹುಡುಗಿ ಅಕ್ಕಿ ಧ್ವನಿನ್ರಿ ಹಿಂಗೈತೆ ಮಕ್ಕೊಂಡಾಳೇನ? ಹಾಂ ನೋಡು ಹೆಂಗೆ ಹೇಳಿದ್ಲು ವಚನ ಗೊತ್ತಾ, ಪಟ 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 ಒಂದು ಹದಿನೈದು ವಚನ ಹೇಳಿದ್ಲಕ್ಕಿ. ನಾನು ಗಾಬರಿ ಆಗ್ಬಿಟ್ಟೆ ಆಕಿನ ವಚನವನ್ನು ಕೇಳಿ. ಆ ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ನೀವು ತಂದೆ ತಾಯಿ ಎಷ್ಟು ಗಳಿಸಿರೋ ಏನು ಮಾಡಿರೋ ಗೊತ್ತಿಲ್ಲ, ಆ ಗಳಿಸಿದ ರೊಕ್ಕ ಹೊಲ ಮನೆ ಉಳಿಬೇಕಂತ ಕೇಳಿದ್ರೆ ಈ ಸಂಸ್ಕಾರ ಕೊಟ್ರೆ ಅಂದ್ರೆ ಮಾತ್ರ ಉಳಿತೈತೆ ಅನ್ನುವಂಥದ್ದನ್ನು ನಾವು ನೆನ್ಪಿಟ್ಕೋಬೇಕು. ಆ ಅದಕ್ಕೆ ಇಂಥ ಕಾರ್ಯ ಮಾಡಕತ್ತೀರಲ್ಲ, ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಮಾಡುವಂಥ, ಕೂಡಿದಂಥ, ನೀಡಿದಂಥ, ಕೇಳಿದಂಥ, ನೀಡಿದ ಕೈಗಳಿಗೆ, ಕೇಳಿದ ಕಿವಿಗಳಿಗೆ, ಮಾಡಿದ ಕೈಗಳಿಗೆ ಎಲ್ಲರಿಗೂ ಆ ಬಸವಣ್ಣ ಉತ್ತರೋತ್ತರ ಶ್ರೇಯಸ್ಸನ್ನು ನೀಡಲಿ ಅನ್ನುವಂಥ ಮಾತನ್ನು ಹಾರೈಸಿ ಇವತ್ತು ನಮ್ಮ ಕಣಿ ಸಾಹೇಬ್ರು ಭಾಳ ಚಂದ ಮಾತಾಡಿದ್ರಿ ನೀವು, ಅಡ್ಡಿಲ್ಲ, ಭಾಳ ಚಲೋ ಇತ್ತು. ಹಾಂ, ಗಾಂವ್ಟಿ ಭಾಷೆ ಅಂತಾರಲ್ಲ, ಹಾಂ, ಅದು ಗಾಂವ್ಟಿ ಎಲ್ಲಿರ್ತೈತೆ ಅಲ್ಲಿ ಭಾಳ ಸತ್ಯ ಇರ್ತದೆ. ಅದು ಭಾಳ ಚಲೋ ಮಾತುಗಳನ್ನು ನೀವು ಆಡಿದ್ರಿ, ಒಳ್ಳೇದಾಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಗುರು ಬಸವೇಶ್ವರ.